ಹೊಸ ವಾಹನ ಖರೀದಿ ಮಾಡುವವರಿಗೆ ಕೇಂದ್ರ ಸರ್ಕಾರ ಹೊಸದೊಂದು ಶಾಕ್ ನೀಡಿದೆ. ವಾಹನ ನೋಂದಣಿ ಶುಲ್ಕವನ್ನು ಸಾರಿಗೆ ಇಲಾಖೆ ದುಪ್ಪಟ್ಟು ಮಾಡಿದೆ. ಲಘು ಸರಕು ವಾಹನ, ಪ್ರಯಾಣಿಕರ ಮೋಟಾರ್ ವಾಹನಕ್ಕೆ 1,000 ರೂಪಾಯಿ ಶುಲ್ಕವನ್ನು ಹೆಚ್ಚಿಸಲಾಗಿದೆ. ಇನ್ನು ಭಾರೀ ಸರಕು ವಾಹನಕ್ಕೆ 1,500 ರೂಪಾಯಿ ಶುಲ್ಕವನ್ನು ಹೆಚ್ಚಿಸಲಾಗಿದೆ. ಇದರ ಜೊತೆಗೆ ದುಬಾರಿ ವಿದೇಶಿ ವಾಹನಕ್ಕೆ 5,000 ರೂಪಾಯಿ ಶುಲ್ಕ ವಿಧಿಸಲಾಗಿದೆ. ಇನ್ನು ದುಬಾರಿ ಬೈಕ್ಗಳಿಗೆ 2,500 ರೂಪಾಯಿ ಶುಲ್ಕ ಹೆಚ್ಚಿಸಲಾಗಿದೆ. ಅಲ್ಲದೆ ಕಾರು ಮತ್ತು ಜೀಪುಗಳಿಗೆ ಕೂಡ 3,000 ರೂಪಾಯಿ ಶುಲ್ಕವನ್ನು ಹೆಚ್ಚಿಸಲಾಗಿದೆ. ಹೊಸ ವಾಹನ ಖರೀದಿ ಮಾಡೋರಿಗೆ ಕೇಂದ್ರ ಸರ್ಕಾರ ಹೊಸದೊಂದು ಶಾಕ್ ನೀಡಿದೆ. ವಾಹನ ನೋಂದಣಿ ಶುಲ್ಕವನ್ನು ಸಾರಿಗೆ ಇಲಾಖೆ ದುಪ್ಪಟ್ಟು ಮಾಡಿದೆ. ಲಘು ಸರಕು ವಾಹನ, ಪ್ರಯಾಣಿಕರ ಮೋಟಾರ್ ವಾಹನಕ್ಕೆ 1,000 ರೂಪಾಯಿ ಶುಲ್ಕವನ್ನು ಹೆಚ್ಚಿಸಲಾಗಿದೆ. ಭಾರೀ ಸರಕು ವಾಹನಕ್ಕೆ 1,500 ರೂಪಾಯಿ ಶುಲ್ಕ ಹೆಚ್ಚಿಸಲಾಗಿದೆ. ಇನ್ನು ದುಬಾರಿ ವಿದೇಶಿ ವಾಹನಕ್ಕೆ 5,000 ರೂಪಾಯಿ, ದುಬಾರಿ ಬೈಕ್ಗಳಿಗೆ 2,500 ರೂಪಾಯಿ ಶುಲ್ಕವನ್ನು ಹೆಚ್ಚಿಸಲಾಗಿದೆ. ಕಾರು ಮತ್ತು ಜೀಪುಗಳಿಗೂ 3,000 ರೂಪಾಯಿ ಶುಲ್ಕವನ್ನು ಹೆಚ್ಚಿಸಲಾಗಿದೆ. ಹೊಸ ವಾಹನ ಖರೀದಿ ಮಾಡೋರಿಗೆ ಕೇಂದ್ರ ಸರ್ಕಾರ ಶಾಕ್ ನೀಡಿದ್ದು, ವಾಹನ ನೋಂದಣಿ ಶುಲ್ಕವನ್ನು ಸಾರಿಗೆ ಇಲಾಖೆ ದುಪ್ಪಟ್ಟು ಮಾಡಿದೆ. ಲಘು ಸರಕು ವಾಹನ, ಪ್ರಯಾಣಿಕರ ಮೋಟಾರ್ ವಾಹನಕ್ಕೆ 1,000 ರೂಪಾಯಿ ಶುಲ್ಕವನ್ನು ಹೆಚ್ಚಿಸಲಾಗಿದೆ. ಇನ್ನು ಭಾರೀ ಸರಕು ವಾಹನಕ್ಕೆ 1,500 ರೂಪಾಯಿ ಶುಲ್ಕ ಹೆಚ್ಚಿಸಲಾಗಿದೆ. ದುಬಾರಿ ವಿದೇಶಿ ವಾಹನಕ್ಕೆ 5,000 ರೂಪಾಯಿ ಶುಲ್ಕ ವಿಧಿಸಲಾಗಿದೆ. ದುಬಾರಿ ಬೈಕ್ಗಳಿಗೆ 2,500 ರೂಪಾಯಿ ಶುಲ್ಕ ಹೆಚ್ಚಿಸಲಾಗಿದೆ. ಅಲ್ಲದೆ ಕಾರು ಮತ್ತು ಜೀಪುಗಳಿಗೆ 3,000 ರೂಪಾಯಿ ಶುಲ್ಕ ವಿಧಿಸಲಾಗಿದೆ.